ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ವಿಚಾರ ವರ್ಣಾಶ್ರಮ ಪದ್ಧತಿ. ವರ್ಣಾಶ್ರಮ ಪದ್ಧತಿ ಅಂದರೇನು? ಪ್ರತಿಯೊಬ್ಬರ ಗುಣಧರ್ಮ, ಪ್ರತಿಯೊಬ್ಬರ ಆಲೋಚನೆಗೆ ಅನುಸಾರವಾಗಿ ವರ್ಣಗಳು. ಯಾರು ಎಷ್ಟು ಆಧ್ಯಾತ್ಮಿಕವಾಗಿ ತನ್ನನ್ನು ಮೇಲಕ್ಕೆ ತಂದಿರುತ್ತಾನೋ, ಎಷ್ಟು ಮಾನಸಿಕವಾಗಿ ಶುದ್ಧ ಮನಸ್ಸಿನವನಾಗಿರುತ್ತಾನೋ ಅದಕ್ಕೆ ಅನುಗುಣವಾಗಿ ಅವನ ವರ್ಣಗಳು. ಮನುಷ್ಯನಾಗಿ ಜನ್ಮ ತಾಳಿದಾಗ ದೇಹದಲ್ಲಿ ವಿವಿಧ ಪ್ರಕಾರಗಳ ಗುಣಗಳಿರುತ್ತವೆ. ದೇವತಾ ಗುಣ, ರಾಕ್ಷಸ ಗುಣ. ಈ ಎರಡೂ ಗುಣಗಳು ಮನುಷ್ಯನನ್ನು ತಮ್ಮೆಡೆಗೆ ಸೆಳೆಯುವಂತಹ ಕೆಲಸ ಮಾಡುವಾಗ ಯಾವ ಕಡೆಗೆ ನಾವು ವಾಲುತ್ತೇವೆಯೋ ಅದೇ ಗುಣಗಳು ನಮ್ಮಲ್ಲಿ ಹೆಚ್ಚಾಗುತ್ತವೆ. ಎಲ್ಲರಿಗೂ ತಿಳಿದಿರುವಂತೆ ವರ್ಣ ಪದ್ಧತಿಯಲ್ಲಿ 4 ವಿಭಾಗವನ್ನು ನಾವು ಗುರುತಿಸ್ತೇವೆ: ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಹಾಗೂ ವೈಶ್ಯ. ಇಲ್ಲಿ ಯಾವುದೇ ಜಾತಿಯ ಬಗ್ಗೆ ಎಲ್ಲಿಯೂ ಉಲ್ಲೇಖ ಇಲ್ಲ. ಪ್ರತಿಯೊಂದು ವರ್ಣಗಳು ಪ್ರತಿಯೊಂದು ಮನುಷ್ಯನ ಗುಣ ಧರ್ಮಗಳು ಅದರ ಅವನಿರುವಂತಹ ಹಂತವನ್ನು ಗುರುತಿಸ್ತದೆ. ಶಾಸ್ತ್ರಗಳು ಮನುಷ್ಯನನ್ನು ಅವನ ವರ್ಣಗಳ ಅನುಸಾರವೇ ಗುರುತಿಸುತ್ತದೆ. ಇಲ್ಲಿ ಮೇಲು ಕೀಳು ಎಂಬ ವಿಚಾರ ಬರೋದಿಲ್ಲ. ಯಾಕೆಂದರೆ ಒಬ್ಬರಿಗೆ ಇನ್ನೊಬ್ಬರ ಅಗತ್ಯ ಖಂಡಿತ ಇದೆ. ಹಾಗಾಗಿ ಪರಸ್ಪರ ಗೌರವ ಅತಿ ಅತಿ ಅಗತ್ಯ. ವರ್ಣ ಸಿಸ್ಟಮನ್ನು, ವರ್ಣ ಪದ್ಧತಿಯನ್ನು ಮಾನವನ ಉದ್ಧಾರಕ್ಕಾಗಿ, ಮನುಕುಲದ ಉದ್ಧಾರಕ್ಕಾಗಿ ಮಾಡಲಾಗಿದೆ. ಒಂದು ವರ್ಣದ ಜನರು ಇನ್ನೊಂದು ವರ್ಣದ ಜನರಿಗೆ ದಿನನಿತ್ಯದ ಕೆಲಸಗಳಲ್ಲಿ ಸಹಾಯ ಮಾಡಿ ಎಲ್ಲರ ಉದ್ಧಾರಕ್ಕಾಗಿ ಈ ಜೀವನವನ್ನು ಸಂಭ್ರಮಿಸುತ್ತಾ ಮುನ್ನಡೆಯುವಂಥದ್ದು. ವರ್ಣ ಸಿಸ್ಟಮ್ನಲ್ಲಿ 4 ರೀತಿಯ ವಿಭಾಗಗಳು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಎಲ್ಲರ ಗುಣಕ್ಕೆ ಅನುಗುಣವಾಗಿ ಅದೇ ವರ್ಣದಲ್ಲಿ ಜನ್ಮ ತಾಳುವ ವ್ಯವಸ್ಥೆಯನ್ನು ಪ್ರಕೃತಿ ಮಾಡುತ್ತೆ. ಯಾರು ಶ್ರೇಷ್ಠ ವರ್ಣಕ್ಕೆ ಮುಟ್ಟಿರುತ್ತಾರೋ ಅವರಿಗೆ ಅಗತ್ಯವಿದ್ದಲ್ಲಿ, ಅವರ ಇಚ್ಛೆ ಇದ್ದಲ್ಲಿ ಇತರ ವರ್ಣಗಳಲ್ಲಿ ಜನ್ಮ ಹೊಂದುವ ಸ್ವಾತಂತ್ರ್ಯವನ್ನು ಹೊಂದಿರುತ್ತಾರೆ. ಎಲ್ಲವೂ ಅವರವರ ಕರ್ಮಗಳಿಗೆ ಅನುಸಾರವಾಗಿಯೇ ನಡೆಯುತ್ತದೆ. ಹಾಗಾಗಿ ಕರ್ಮಕ್ಕೆ ಹೆಚ್ಚಿನ ಮಹತ್ವ. ಕರ್ಮ ಅಂದರೆ ಕಾಯ, ವಾಚ, ಮನಸ್ಸ. ಮನಸ್ಸಿನ ಭಾವನೆಗಳಿಗೆ ಅತಿ ಹೆಚ್ಚಿನ ಮಹತ್ವ. ಯಾಕಂದರೆ ಎಲ್ಲವೂ ಮೊಟ್ಟ ಮೊದಲಿಗೆ ಮನಸ್ಸಿನಲ್ಲೇ ಆರಂಭವಾಗುವ ವಿಚಾರ. ಆ ನಂತರ ವಾಚ, ಕಾಯ ಅಂದರೆ ಮಾತು ಹಾಗೂ ಕೆಲಸಕ್ಕೆ ಕನ್ವರ್ಟ್ ಆಗುವಂಥದ್ದು. ಅದಕ್ಕೋಸ್ಕರ ಆಧ್ಯಾತ್ಮಿಕ ವಿಚಾರ ನಾಲೆಜ್ಗಳಲ್ಲಿ ಸದಾ ಮನಸ್ಸನ್ನು ಶುದ್ಧಗೊಳಿಸಲು ಸಹಾಯ ಮಾಡುವಂಥದ್ದು.
ಮನಸ್ಸಿಗೆ ನಾವು ಏನು ಆಹಾರ ಕೊಡುತ್ತೇವೆಯೋ ಅದೇ ರೀತಿ ನಾವು ಆಗುತ್ತೇವೆ. ಹಾಗಾಗಿ ಪೂರ್ವಜರು ಈ ವಿಚಾರಗಳಿಗೆ ತುಂಬ ಮಹತ್ವ ನೀಡಿದ್ದಾರೆ. ಯಾರ ಜೊತೆ ನಾವು ಮಾತನಾಡುತ್ತೇವೆ, ಏನು ಮಾತನಾಡುತ್ತೇವೆ, ಏನನ್ನು ನೋಡುತ್ತೇವೆ, ಏನನ್ನು ಕೇಳುತ್ತೇವೆ, ಯಾರ ಸಂಗತಿಯಲ್ಲಿ ಇರುತ್ತೇವೆ, ಇವೆಲ್ಲ ಮನಸ್ಸಿನ ಮೇಲೆ ಪ್ರತಿನಿತ್ಯ ಪ್ರಭಾವ ಬೀರುತ್ತದೆ. ದೇಹ ಶುದ್ಧ ಮಾಡಿದ ಹಾಗೆ ಮನಸ್ಸನ್ನು ಕೂಡ ಪ್ರತಿನಿತ್ಯ ಶುದ್ಧೀಕರಿಸಿ ಪ್ರಕೃತಿಯ ಜೊತೆ ಸಂಪರ್ಕ, ಇದು ಎಲ್ಲವೂ ಪ್ರತಿನಿತ್ಯ ಅತಿ ಅಗತ್ಯವಾದ ವಿಚಾರಗಳು. ಹಿಂದೂಗಳಲ್ಲಿ ಇರುವಂತಹ ಸಂಧ್ಯಾವಂದನೆ ಕ್ರಮ ಇದನ್ನೇ ಸೂಚಿಸುತ್ತದೆ. ಹಿಂದೆ ಸಮಯದ ಅಭಾವ ಇದ್ದಾಗ ಮನೆಯಲ್ಲಿ ಪುರುಷರು ಈ ನಿತ್ಯ ಕ್ರಮ ಸಂಧ್ಯಾವಂದನೆ ಕ್ರಮವನ್ನು ಅನುಸರಿಸುತ್ತಿದ್ದರು. ಉಳಿದವರು ಉಳಿದ ಕರ್ಮಗಳಲ್ಲಿ ತಮ್ಮ ಸಹಭಾಗಿತ್ವವನ್ನು ಕೊಡುತ್ತಿದ್ದರು. ಒಬ್ಬರಿಗೊಬ್ಬರು ಅತಿ ಅಗತ್ಯ, ಒಬ್ಬರಿಗೊಬ್ಬರು ವಿಧೇಯರಾಗಿ ಒಬ್ಬರ ಇನ್ನೊಬ್ಬರ ಮಾತನ್ನು ಕೆಲಸವನ್ನು ಮತ್ತೊಬ್ಬರು ಗೌರವಿಸುತ್ತಿದ್ದರು. ಹಾಗಾಗಿ ಜೀವನವೂ ಶ್ರೇಷ್ಠವಾಗಿತ್ತು, ಶ್ರೇಷ್ಠ ಜೀವನವನ್ನು ನಡೆಸುತ್ತಿದ್ದರು. ಅಲ್ಲಿ ಮನದಲ್ಲಿ ಯಾವುದೇ ರೀತಿಯ ಕೊರತೆ ಕಾಣುತ್ತಿರಲಿಲ್ಲ. ಹಾಗಾಗಿ ಈಗ ಆ ಪದ್ಧತಿ ಸ್ವಲ್ಪ ಮಾಯವಾಗಿದ್ದರೂ ಪ್ರತಿಯೊಬ್ಬರೂ ದೇಹ ಶುದ್ಧಿಯ ಜೊತೆಗೆ ಮನಸ್ಸಿನ ಶುದ್ಧಿ, ಪ್ರಕೃತಿಯ ಸಂಪರ್ಕ ಇಟ್ಟುಕೊಳ್ಳುವುದು ಅತಿ ಅತಿ ಅಗತ್ಯ. ಉತ್ತಮ ವಿಚಾರದಿಂದ ಬ್ರಾಹ್ಮಣನಾಗಲು ಪ್ರಯತ್ನಿಸಬೇಕು. ಹಾಗೆಯೇ ಉತ್ತಮ ವಿಚಾರದಲ್ಲಿ ನಾವು ಸೇವಿಸುವ ಆಹಾರ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಆಹಾರವನ್ನು ಸ್ವಚ್ಛವಾಗಿ ಶಾಂತಚಿತ್ತರಾಗಿ ತಯಾರಿಸಿದಾಗ ಆಹಾರವನ್ನು ತಿನ್ನುವವರ ಮನಸ್ಸು ಸ್ವಚ್ಛವಾಗಿರುತ್ತೆ. ಎಲ್ಲವೂ ನಾನೇ ಎಂಬ ವಿಚಾರವೇ ಇಲ್ಲಿ ಬರೋದಿಲ್ಲ. ಎಲ್ಲವೂ ಪರಸ್ಪರ ಸಹಕಾರದಿಂದ ಆಗುವಂತಹ ಕೆಲಸ, ಆಗುವಂತಹ ಪ್ರಕ್ರಿಯೆ. ಹಾಗಾಗಿ ಪ್ರತಿದಿನ ದೊರೆಯುವ ಸೌಕರ್ಯ, ಸಂತೋಷ, ನೆಮ್ಮದಿ, ಸಹಕಾರ ಇದಕ್ಕೆಲ್ಲ ಧನ್ಯವಾದ ಹೇಳುವ ಕ್ರಮ ಇದ್ದಷ್ಟು ಪ್ರತಿದಿನ ಸುಂದರ. ಕೆಳಗಿನ ವರ್ಣದವರನ್ನು ಕೀಳು ಭಾವನೆಯಿಂದ ನೋಡದೆ ಅವರ ಕೆಲಸವೂ ತಮ್ಮ ಸುಗಮ ಜೀವನಕ್ಕೆ ಅತೀ ಅಗತ್ಯ ಎಂಬ ವಿಚಾರವನ್ನು ಅರ್ಥ ಮಾಡಿಕೊಂಡು ಪ್ರತಿದಿನ ಉನ್ನತ ವಿಚಾರವನ್ನು ಕೇಳುತ್ತಾ ಬ್ರಾಹ್ಮಣ ವರ್ಗಕ್ಕೆ ಏರುವ ಪ್ರಯತ್ನವೂ ಎಲ್ಲರಲ್ಲೂ ಇರಬೇಕು. ಕೆಲವೊಮ್ಮೆ ಆಧ್ಯಾತ್ಮಿಕ ವಿಚಾರ ಅರ್ಥ ಆಗದೇ ಇರಬಹುದು, ಆದರೆ ಪ್ರತಿದಿನ ಕೇಳುವ ಅಭ್ಯಾಸ ಮಾಡಿದಾಗ ನಿಧಾನಕ್ಕೆ ಅರ್ಥ ಆಗುವ ಮಟ್ಟಕ್ಕೆ ಪ್ರಕೃತಿ ನಮ್ಮನ್ನು ಒಯ್ಯುತ್ತದೆ. ಬರೀ ಸಾಮಾಜಿಕ ವಿಚಾರಗಳಲ್ಲೇ ಮುಳುಗದೆ ಸ್ವಲ್ಪ ಹೊತ್ತು ಪ್ರತಿದಿನದಲ್ಲಿ ಆಧ್ಯಾತ್ಮಿಕ ವಿಚಾರ ಹಾಗೂ ಯಾರಿಗೆ ನಮ್ಮ ಸಹಾಯದ ಅಗತ್ಯ ಇರುತ್ತದೋ ಅವರಿಗೆ ಸಹಾಯ ಮಾಡುವಂತಹ ಕ್ರಮ ದಿನನಿತ್ಯ ಇರಲಿ. My dear friends, ಇಂದಿನ ವಿಚಾರ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Mahakali, Jai Shri Krishna. Shrikrishna ಅರ್ಪಣಮಸ್ತು. Thank you.